ಈಗ ಸೈನ್ಯ ಅಂತ ವಿಚಾರ ಬಂದಾಗ ಸೈನ್ಯಕ್ಕೆ ಆರ್ಡರ್ಸ್ ಇಲ್ಲದೆ ಬಾರ್ಡ್ರನ್ನ ಹ್ಯಾಂಡಲ್ ಮಾಡ್ತಾರೆ ಅವರು, ಗಡಿಯಲ್ಲಿ ಏನೋ ತೊಂದರೆ ಆದರೆ ಇದು ಮಾಡಬಹುದಾಗತ್ತೆ. ಇಂಥ ವಿಚಾರಗಳಲ್ಲಿ NIA ultimate, ರಾಷ್ಟ್ರೀಯ ತನಿಖಾ ಸಂಸ್ಥೆ ನಮಗೆ ಅಲ್ಟಿಮೇಟ್ ಬರುತ್ತೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೈಲಿ ಏನೇ ಬಾಂಬ್ ಬ್ಲಾಸ್ಟರ್ ಅವ್ರಿಗೆ ನಾವು ಕೊಡ್ತಾ ಇರೋದು. ಆದರೆ ತನಿಖಾ ಆಯೋಗ ನಾವೇನು ಹೇಳ್ತೀವಿ ಗೊತ್ತಾ, ಒಬ್ಬನ ಹ್ಯಾಂಗ್ ಮಾಡ್ಬೇಕು ಸರ್, ಹಿಡ್ಕೊಂಡು ಬಂದು ಒಂದಷ್ಟು ಜನ ಹ್ಯಾಂಗ್ ಮಾಡಬೇಕು, ನೇತಾಕ್ಬೇಕು, ಬೀದಿಲಿ ನೇತಾಕ್ಬೇಕು, ಇಂತಿಂಥ ಕೆಲಸ ಮಾಡಿದವರು ಇಷ್ಟು ಜನ ಸಾಯಿಸಿದ್ರು ಅಂತ ಹೇಳಿ. ಅದು ಯಾವುದೂ ಆಗೇ ಇಲ್ವಲ್ಲ, ಬರೀ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಅಲ್ಲಿಗೆ ನಿಂತು ಹೋಗ್ಬಿಟ್ಟಿದೆ ಇವೆಲ್ಲವೂ ಅಂತ ನನ್ನ ಪಾಯಿಂಟ್ ಅಷ್ಟೇ.
ತಾವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಇದು ಏನಂತಂದ್ರೆ ಈಗ ಏನಾಗ್ತದೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇದು ಪಾಕಿಸ್ತಾನದ ಅಥವಾ ಟೆರರಿಸ್ಟ್ ಆರ್ಗನೈಸೇಷನ್ಸ್ ಏನು ಅಜೆಂಡಾ ಏನಿತ್ತಪ್ಪ ಅಂದ್ರೆ, first terrorise, then cause casualties, then cause destructions. ಇದು ಅಲ್ಲದೆ ಏನಪ್ಪ ಅಂದ್ರೆ, ಇದು ಏನಪ್ಪ ಅಂದ್ರೆ ಅವ್ರದಲ್ಲಿ ರಿಲಿಜಿಯಸ್ ಪ್ರೊಫೈಲಿಂಗ್ ಯಾವಾಗ ಇನ್ಸಿಡೆಂಟ್ ಸಿಗಕ್ ಶುರುವಾತದ, then we are fulfilling their hidden agenda. ನಾವು ಏನಪ್ಪ ಅಂದ್ರೆ, terror has no religion, whether is Hindu or Muslim, terror is a terror. ನಾವು ರಿಲಿಜಿಯಸ್ ಪ್ರೊಫೈಲಿಂಗ್ ಮಾಡಿ ಆಮೇಲೆ ಅದೇ ತರ ಡಿಸ್ಕಷನ್ ಮುಂದೆ ತಗೊಂಡು ಬಿಟ್ರೆ, then ನಾವು ಟೆರರಿಸ್ಟ್ ಅಜೆಂಡಾ ಫುಲ್ಫಿಲ್ ಮಾಡಾಕತ್ತೀವಿ, ಪಾಕಿಸ್ತಾನದ ಅಜೆಂಡಾ ಫುಲ್ಫಿಲ್ ಮಾಡಾಕತ್ತೀವಿ. ನಾನೊಂದು ಸ್ಟೇಟ್ಮೆಂಟ್ ಈಗ ಪ್ರೆಸೆಂಟ್ ಅಜಿತ್ ಡೋವಲ್ ಇದ್ದಾರಲ್ಲ, NI chief, ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಇದೆ, ಅವ್ರದ್ದೊಂದು ವಿಡಿಯೋ ಕೂಡ ಇದೆ. ಈ earlier he is a James Bond, as of now is a James Bond, earlier RAW chief.
TV5
ಆತನ ಒಂದು ಸ್ಟೇಟ್ಮೆಂಟ್ ಏನಪ್ಪ ಅಂದ್ರೆ, ISI, the people who recruited spies from India, ಅದರಲ್ಲಿ 80% ಹಿಂದೂಸ್ ಇದೆ, 20% ಮುಸ್ಲಿಮ್ಸ್ ಇದೆ ಅಂತ. It is not from anybody, it is from Ajit Doval only. So ಈ ತರ ಸಿಚುವೇಶನ್ ಇದ್ದಾಗ ನಾವ್ ಏನಪ್ಪ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ 4 ಜನ ಸಸ್ಪೆಕ್ಟ್ಸ್ ಏನ್ ಸಿಕ್ಕಿತಾರಲ್ಲ, ಅವ್ರದ್ದು ಹೆಸರು ಸಹ ರಿಲೀಸ್ ಮಾಡಬಾರ್ದು. ನಾವು ಅವ್ರಿಗೆ ಕೋಡ್ ವರ್ಡ್ ಕೊಟ್ಟು CD ಅಂತ ಇದ್ ಮಾಡ್ಬೇಕು. ಯಾಕಂದ್ರೆ the moment religion ಮತ್ತೆ terror, it is a big cocktail. ಯಾಕಂದ್ರೆ ಇದು ಇದರಲ್ಲಿ ಏನಾಗ್ತದಂದ್ರೆ ಅದು ಡಿಸ್ಕಷನ್ ಮುಂದೆ ಹೋಗೋದಿಲ್ಲ. How to prevent next terror attack, ಇದನ್ನ ನಾವು ಸಾಲ್ವ್ ಮಾಡೋದಿಲ್ಲ. We keep on blaming ಏನಪ್ಪ ಅಂದ್ರೆ taking pot shot at each other on historical events. ಇದೇ ತರ ಏನಂತಂದ್ರೆ ನನ್ಗೆ ಎಷ್ಟೋ ಚಾನಲ್ದಲ್ಲಿ ನಾನು ಹೇಳಿನಿ ಈ ತರ ಏನಂತಂದ್ರೆ, how to prevent next attack ಏನಪ್ಪ ಅಂದ್ರೆ ಯಾವ ಟೆಕ್ನಾಲಜಿ ಯೂಸ್ ಮಾಡಬೇಕು, ಈ ಹ್ಯೂಮನ್ ಬೀಯಿಂಗ್ಸ್ ಹೆಂಗ್ ಯೂಸ್ ಮಾಡಬೇಕು. Potential every human being is a CCTV. ಏನಂತಂದ್ರೆ ಅವ್ರಿಗೆ ಎನ್ಕರೇಜ್ ಮಾಡ್ಬೇಕು. ಒಂದ್ ಕಾಲದಲ್ಲಿ, ಪುರಾಣ ಕಾಲದಲ್ಲಿ under world dons Mumbai dominate ಮಾಡ್ಬೇಕಾದ್ರೆ ಒಬ್ಬನು ಸಲೀಂ ಲಂಗಡ ಅಂತಿದ್ದ. Salim Langda was informer. Human intelligence ಎಷ್ಟು ಇತ್ತಂದ್ರೆ ಎಲ್ಲರೂ ಕಸ್ಟಮ್ಸ್ ದವರು, ಪೊಲೀಸ್ ದವರು ಎಲ್ಲ ಏನಪ್ಪ they used to take information from him. And ಅವ್ನಿಗೆ ಏನಪ್ಪ ಅಂತಂದ್ರೆ ಆಸ್ ಎ ಟಿಪ್ ಆಫ್ ಅಂತ ಕೊಡ್ತಿದ್ರು, ಆಸ್ ಎ ಟಿಪ್ಸ್ ಅಂತ ಕೊಡ್ತಿದ್ರು. ಮಿಲಿಟರಿದಲ್ಲಿ ಕೂಡ ಅದಿದೆ, ಮಿಲಿಟರಿ ಇಂಟೆಲಿಜೆನ್ಸ್ ಫಂಡ್ ಅಂತ ಇದೆ. You anybody who gives information prevents any terror attack, ಅವ್ರಿಗೆ ಏನಪ್ಪ ಅಂದ್ರೆ we pay them money, it is called military intelligence fund ಅಂತಿದೆ.
ಇನಾಮು.
ಸೊ ಇಂಥ ಟೈಮ್ದಲ್ಲಿ ಆ ಒಂದು ಕಾಲಕ್ಕೆ ಏನಪ್ಪ ಅಂದ್ರೆ, ಆಗಿನ ಕಾಲದಲ್ಲಿ ಅಂಡರ್ ವರ್ಲ್ಡ್ ಕಾಲದಲ್ಲಿ when he went to deposit 18 lakhs, Salim Langda ಅಂತ 18 lakhs ಒಂದು ಬ್ಯಾಂಕ್ದಲ್ಲಿ ಡಿಪಾಸಿಟ್ ಮಾಡಕ್ ಹೋಗ್ತಾನೆ. For him it is very, he gives information, he gets money. Customs ಅವ್ರು ಕೊಡ್ತಾರೆ, ಪೊಲೀಸರು ಕೊಡ್ತಾರೆ, it is this thing.
Umar ಉಮರ್ ಶರೀಫ್ ಸರ್, ನಂದೊಂದು ಕ್ವಶನ್ ಇದೆ ಸರ್.
ಸೊ ಅವಾಗ
ಒಂದು 100 ಜನನೋ 500 ಜನನೋ 600 ಜನನೋ ಒಂದು ಮನೆನೋ ನಾನು ಧ್ವಂಸ ಮಾಡಿಬಿಡ್ತೀನಿ, ಅಲ್ಲಿ ನಾನು ಕ್ಷಿಪಣಿ ಹಾಕಿಬಿಡ್ತೀನಿ, ಒಂದು ಇಡೀ ಫ್ಯಾಮಿಲಿಲಿ ಒಂದು ಮನೆಯಲ್ಲಿ ತಂಗಿ ತಮ್ಮ ಅಣ್ಣ ಅಪ್ಪ ಅಮ್ಮ ಯಾರನ್ನೂ ಬಿಡಲಿಲ್ಲ ನಾನು ಎನ್ನುವುದರೊಂದಿಗೆ ಟೆರರಿಸಮ್ ಮೂಲೋತ್ಪಾಟನೆ ಆಗಿಬಿಡುತ್ತಾ, ಬುಡ ಸಮೇತ ಕಿತ್ತು ಬಂದುಬಿಡುತ್ತಾ ಅದು, ಅಥವಾ ಇದಕ್ಕೆ ಇನ್ನೇನೋ ಬೇಕಾ, ಕ್ರಾಸ್ ಬಾರ್ಡರ್ಸಲ್ಲಿ ಇನ್ನೇನೋ ನಡಿಬೇಕಾ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಡ್ರೆಸ್
not possible.
ನೋಡಿ,
ಈಗ
ಮಾಡಬೇಕಾ ಇಶ್ಯೂನ ಸರಿಯಾಗಿ ಅಂತ.
ಇವಾಗ ವೆರಿ ಇಂಪಾರ್ಟೆಂಟ್ ನಾವು ಮಾತಾಡ್ಬೇಕೇನಂದ್ರೆ, ಈ
ಮನೆ ಉಳಿಸ್ಬಿಡೋಣ ಅವ್ರದ್ದು, ಈಗ ಮನೆ ಉಳಿಸಾಯಿತು, ಒಂದು ಮನೆ ಎಲ್ಲ ಬೀಳ್ಸಾಕ್ಬಿಟ್ಟಿದ್ದೀವಿ, ಇವಾಗ ಮುಗೀತು, ನಾಳೆಯಿಂದ ಬೆಳಗ್ಗೆಯಿಂದ ಟೆರರಿಸಮ್ ಇಲ್ಲ, ಅವ್ನು ದೊಡ್ಡ ಲಾಸ್ ಮಾಡಿದೀವಿ ನಾವು ಅಂತ.
ಬುಲ್ಡೋಸರ್.
ನೋಡಿ, ಆ ಉಮರ್ ನಬಿಯ ಮನೆಯನ್ನ ಕೂಡ ಡೆಮಾಲಿಷ್ ಮಾಡ್ದಾಯ್ತು ಅಂತ ನಾನು ಮೀಡಿಯಾನಲ್ಲಿ ನೋಡಿದೆ.
ಹ್ಞೂ
ಇದು ನೋಡಿ ಸ್ವಲ್ಪ ತೀವ್ರ ಹೋಗ್ತಿದೆ ನನ್ನ ಪ್ರಕಾರ. ಏನಂದ್ರೆ, ಒಬ್ಬ ವ್ಯಕ್ತಿ ಮಾಡಿರೋ ತಪ್ಪಿಗೆ ಅವನೇ ಹೊಣೆಗಾರ.
ಹ್ಞೂ ಹ್ಞೂ
ಅವ್ರ ತಂದೆ ಆಗ್ಲಿ ತಾಯಿ ಆಗ್ಲಿ ಅವ್ರ ಹೆಂಡತಿ ಮಕ್ಕಳು ಅವ್ರಿಗೆ ಶಿಕ್ಷೆ ಕೊಡ್ಬೇಕಾಗಿರೋದು ನಮ್ಮ ಕಾನೂನಿನಲ್ಲಿ, ನಮ್ಮ ಸಂವಿಧಾನದಲ್ಲಿ ಅಂಥದ್ದೇನು ಇಲ್ಲ.
ಹ್ಞೂ
ಅದೇ ರೀತಿ ಬಂದು ಈ ಬುಲ್ಡೋಸರ್ ಇದು ಟೆಕ್ನಿಕ್ಸ್ ಇದಲ್ಲ, ಟ್ಯಾಕ್ಟಿಕ್ಸ್, ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ಕೂಡ ನಿಲುವು ತಗೊಂಡಿದೆ, ಇದು ಮಾಡಬಾರ್ದಂತ.
ಹ್ಞೂ ಕರೆಕ್ಟ್. ಹ್ಞೂ
ನೋಡಿ, ನಾವು ಒಬ್ಬ ವ್ಯಕ್ತಿಯನ್ನ ಸೋಲ್ಸ್ಬೇಕು, ಮತ್ತೆ ಅವನ ಐಡಿಯಾಲಜಿಯನ್ನ ಸೋಲ್ಸ್ಬೇಕು, ಅವನ ಸಿದ್ಧಾಂತ ಏನಿದೆ ಅಂತ ನೋಡ್ಕೊಂಡು ಆ ಟೋಟ್ಲಿ ಅದು ರೂಟ್ ಬೇರೆ ಬೇರೆ ಎತ್ತಬೇಕು.
ಹ್ಞೂ ಗಾರೆ ಸಿಮೆಂಟು ಇಟ್ಟಿಗೆ ಅಲ್ಲ ಅಂತ.
ಟೋಟ್ಲಿ ಬೇರೆನ ಎತ್ತಬೇಕಂದ್ರೆ ಸೈದ್ಧಾಂತಿಕವಾಗಿ ಅವ್ರನ್ನ ಸೋಲಿಸಿದ್ರೆ ಮಾತ್ರ ಸಾಧ್ಯ ಆಗತ್ತೆ.
ಹ್ಞೂ
ಸೊ ಇಲ್ಲಿ ನೋಡಿ, SATP.org ಅಂತಿದೆ, ಸೌತ್ ಏಷ್ಯನ್ ಟೆರರ್ ಪೋರ್ಟಲ್ ಅಂತ.
ಹ್ಞೂ
ಅದರಲ್ಲಿ ಒಂದು ಮಾಹಿತಿ ಸಿಕ್ಕಿದೆ, ಈ ಮಿಲಿಟೆಂಟ್ಸ್ ಮೂಲಕ ಅಲ್ಲಿರತಕ್ಕಂತ ಕಾಶ್ಮೀರಿ ಮುಸಲ್ಮಾನರು ಸತ್ತೋರವರು 11,000 people in the span of 15 years.
ಹ್ಞೂ ಹ್ಞೂ
11,000 ಮುಸಲ್ಮಾನರು ಕಾಶ್ಮೀರಿಗಳು ಸತ್ತೋಗಿದ್ದಾರೆ ಈ ಮಿಲಿಟೆಂಟ್ಸ್ ಕೈನಲ್ಲಿ.
ಓಕೆ
ಹೀಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ಅಲ್ಲಿರತಕ್ಕಂತ ಕಾಶ್ಮೀರ್ಗಳು ಕೂಡ ಈ ಮಿಲಿಟೆಂಟ್ಸ್ ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಬೇಕು.
ಓಕೆ ಹ್ಞೂ
ಇವಾಗ ಟೋಟಲಿ ಬ್ರಾಡ್ ಸ್ಕೆಚ್ ಆಗಿ ಹಿಂದೂ ಮುಸ್ಲಿಂ ಅಂತ ತಗೊಂಡ್ ಬರುವಾಗ ಸರಿಯಾಗಿ ಏನು ಅರ್ಥ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ
I congratulate Shri Venkatesh Nayak ಅವರು, ಅವ್ರು ಹೇಳಿದ್ದು ಬಹಳ ಕರೆಕ್ಟ್ ಆಗಿದೆ.
ಹ್ಞೂ
We have to look into the strategies.
ಹ್ಞೂ
ನಾವು ಬಂದು ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಳ್ಳದೆ ನಾವು ಬಂದು ಇದು ರಿಲಿಜನ್ಸ್ ನಡುವೆ ಏನೋ ಗೊಂದಲ ಅಂತ ನಾವು ಮಾತಾಡಿದ್ರೆ ಇದರಲ್ಲಿ ಗೆಲುವು ಯಾರಿಗೆ ಸಿಗುತ್ತೆ ಅಂದ್ರೆ ಪಾಕಿಸ್ತಾನಗೆ ಮತ್ತೆ ಆ ಟೆರರಿಸ್ಟ್ಗೆ ಗೆಲುವು ಸಿಗುತ್ತೆ.
ಹ್ಞೂ Okay
ನಾವು ಒಗ್ಗಟ್ಟಾಗಿದ್ವಿ, ನಾವು ನಿಮ್ಮನ್ನ ಸೋಲ್ಸಾಕ್ತಿವಿ ಅಂತ ಆ ಒಂದು ದೃಢವಾದ ಒಂದು ಇಚ್ಛೆ ಮೂಲಕ ನಾವು ಮುಂದೆ ಬಂದು ಕೆಲಸ ಮಾಡುವಾಗ ನಮ್ಗೆ ಶಕ್ತಿ ತುಂಬತ್ತೆ, ಮತ್ತೆ ನಮ್ಗೆ ಗೆಲುವು ಸಿದ್ಧವಾಗಿ ನಮ್ಗೆ ಸಿಗುತ್ತೆ ಅಂತ ನನ್ನ ನಂಬಿಕೆ ಇರೋದು.
fine fine, thank you Umar Sharif ಅವರೇ, thank you Venkatesh Nayak sir, thank you Bhaskar sir, thank you Niket. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದಿರಿ. ಈ ಉಗ್ರವಾದ ಮನುಷ್ಯನ ಇನ್ನೊಬ್ಬ ಮನುಷ್ಯ ಕೊಲ್ಲೋದು, ಬಾಂಬ್ ಬಿಡೋದು, ಜೀವಮಾನದಲ್ಲೇ ಈ ಉಮರ್ ಅಂತ ಯಾವನೋ ಇದಾನಲ್ಲ, ಈ ಸ್ಫೋಟ ಮಾಡಿದ್ದಾನಲ್ಲ, ಜೀವಮಾನದಲ್ಲೇ 10 ಜನ ಒಬ್ಬ ಜನ ಸತ್ತು ಹೋಗ್ಬಿಟ್ರಲ್ಲ, ಅವ್ರು ಯಾರು ಅಂತ ಅವ್ರ ಮುಖಪರಿಚಯ ಇಲ್ಲ ಅವನಿಗೆ, ಒಂದು ಸ್ನೇಹ ಇಲ್ಲ ಅವ್ರ ಜೊತೆಯಲ್ಲಿ, ಅವ್ರ ಜೊತೆಲಿ ಒಂದು ದ್ವೇಷ ಇಲ್ಲ. ಎಲ್ಲೋ ಬಂದ ಕಾದು ನಿಲ್ಲಿಸ್ತಾ ಯಾರ್ಯಾರೋ ಅವ್ರವ್ರ ಜೀವನದಲ್ಲಿ ರೋಟಿ ಕಪಡ ಮಕಾನ್ ಅಂತ ಬೆಳಗ್ಗೆ ಎದ್ದರೆ ಹೋಗ್ತಾ ಇರ್ತಾರೆ. ಅವನ ಜೀವನ ಬೆಳಿಗ್ಗೆ ಕೆಲಸಕ್ಕೆ ಹೋಗಬೇಕು, ಮಧ್ಯಾಹ್ನ ಊಟ, ತಿರುಗಿ ಸಾಯಂಕಾಲ ಮಕ್ಕಳು, ಅವ್ರ ಭವಿಷ್ಯ, ಅವ್ರ ಟ್ಯೂಷನ್ನು, ಅವ್ರ ಫೀಸು, ಅವ್ರ ವ್ಯಾನು, ದಿನಸಿ, ಹಾಲು, ನ್ಯೂಸ್ ಪೇಪರು, ಮತ್ತು ಕೆಲಸ, ಓವರ್ ಡ್ಯೂಟಿ, ಇಂಥ ದಿನನಿತ್ಯದ ಜಂಜಾಟದಲ್ಲಿರ್ತಕ್ಕಂಥ ಮನುಷ್ಯನನ್ನು ಕೊಲ್ಲುವುದರಲ್ಲಿ ಯಾರಿಗೇನು ಆನಂದ ಇದೆ? ಯಾವುದಾದ್ರೂ ಧರ್ಮ ಇದಕ್ಕೆ ಭೇಷ್ ಅನ್ನೋಕ್ಕೆ ಸಾಧ್ಯ ಏನ್ರಿ ಜಗತ್ತಲ್ಲಿ? ಭೇಷ್ ಅದ್ಭುತ ಕೆಲಸ ಅಂತೇಳಿ ಯಾವ ಧರ್ಮನ ಯಾರೇ ಸೃಷ್ಟಿ ಮಾಡಿರಲಿ, ಎಲ್ಲ ಧರ್ಮಗಳು ಕೂಡ ಒಳ್ಳೆಯದನ್ನೇ ಬೋಧಿಸಿರೋದ್ರಿ. ಕಾಲಾನಂತರದಲ್ಲಿ ಕೆಲವು ಔಟ್ಫಿಟ್ಗಳು ತನಗೆ ಬೇಕಾದಂಥ ಧರ್ಮವನ್ನೇ ಮಾಡಿಫೈಡ್ ಮಾಡ್ಕೊಂಡ್ಬಿಟ್ಟು ಬದುಕಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನಾನು ಮಾಡಿದ್ದೇ ಸರಿ, ತನಗೆ ಹೆಂಗೆ ಬೇಕೋ ಹಂಗೆ ಧರ್ಮವನ್ನು ಮಾರ್ಪಾಟು ಮಾಡ್ಕೊಂಡು ಹೋಗ್ತಿರೋದು. ಇವೆಲ್ಲವೂ ನಿಲ್ಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.